Welcome to I Q Pathshala. ನಾನು ಸಿದ್ದು ಭಾರತ್. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ಏನ್ ಮಾಡೋಣ, ಕರ್ನಾಟಕದ ಸಂಕ್ಷಿಪ್ತ ಇತಿಹಾಸಕ್ಕೆ ಸಂಬಂಧಿಸಿದ Doctor Suryanath Kamath ಅವರ ಪುಸ್ತಕದ ಮುಂದುವರೆದ ಭಾಗವಾಗಿ ಮತ್ತಷ್ಟು ಪ್ರಶ್ನೆಗಳನ್ನ ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ವಿಶೇಷವಾಗಿ ಇವತ್ತು ಕಲ್ಯಾಣದ ಕಲಚುರಿಗಳು, ಕರ್ನಾಟಕದಲ್ಲಿ ಚೋಳರು ಎಂಬ ಟಾಪಿಕ್ ಮೇಲೆ ಕೆಲವು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಪೂರ್ವದಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಎ ಸಿ ಸ್ಯಾಡ್ ಎಕ್ಸಾಮ್ ನಲ್ಲಿ ಏನಾಗಿತ್ತಂದ್ರೆ, ಒಂದು ಪ್ರಶ್ನೆ ಕೇಳಿದ್ರೆ ಏನು, ಯಾರ ಆಳ್ವಿಕೆಯ ಕಾಲದಲ್ಲಿ ಮಾಕುಂದ ಗಂಗರ ಒಂದು ಉಪರಾಜಧಾನಿಯಾಗಿತ್ತು? ಸ್ನೇಹಿತರೆ, ಈ ಪ್ರಶ್ನೆ ಕೇಳಕ್ ಒಂದು ಇದನ್ನ ಯಾಕೆ ಇಲ್ಲಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಗಂಗರ ಒಂದು ಟಾಪಿಕ್ ಮಾಡಿದ್ದೆ. ಏನು, ಗಂಗರ ಮೇಲೆ ಒಂದು ಟಾಪಿಕ್ ಮಾಡಿದ್ದೆ. ಅದರಲ್ಲಿ ಒಂದು ಪ್ರಶ್ನೆ ಹಾಕಿದೆ, ಆ ವಿಡಿಯೋದಲ್ಲಿ ನೋಡಬಹುದು ನೀವು. ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಮನ್ಕುಂದವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ಗಂಗಾ ಅರಸ ಯಾರು ಅಂತ ಪ್ರಶ್ನೆ ಕೇಳಿದೆ. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದೆ ಅಂದ್ರೆ ತ್ರಿವಿಕ್ರಮ, ಭೂವಿಕ್ರಮ, ಶಿವಮಾರ ಮತ್ತು ಶ್ರೀ ಪುರುಷ. ಸರಿಯಾದ ಉತ್ತರ ಕೂಡ ಭೂವಿಕ್ರಮವಾಗಿತ್ತು. ನೀವು ನೋಡ್ಬೋದು ಇಲ್ಲಿ ಮೊನ್ನೆ ಕೇಳಿರ್ತಕ್ಕಂಥ ಎ ಸಿ ಸ್ಯಾಡ್ ಎಕ್ಸಾಮ್ ನಲ್ಲಿ ಪ್ರಶ್ನೆ ಏನ್ ಕೇಳಿದ್ರು ಅಂದ್ರೆ, ಅವರು ಯಾರ ಆಳ್ವಿಕೆಯ ಕಾಲದಲ್ಲಿ ಮಾಕುಂದ ಗಂಗರ ಒಂದು ಉಪರಾಜಧಾನಿಯಾಗಿತ್ತು ಅಂತ ಕೇಳಿದಾರೆ ಅವರು. ಇಲ್ಲಿ ಆಪ್ಷನ್ಸ್ ಏನು, ದುರ್ವಿನೀತ, ಮುಷ್ಕರ, ಭೂವಿಕ್ರಮ ಮತ್ತು ಶ್ರೀ ಪುರುಷ. ಇಲ್ಲಿ ಸರಿಯಾದ ಉತ್ತರ ಯಾವುದು? Option three. ನಾ ಯಾಕೆ ಇದನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಮಾಡಿರ್ತಕ್ಕಂಥ ಒಂದು ಪ್ರಶ್ನೆಗಳು ಅಂದ್ರೆ, ನಾನು Doctor Suryanath Kamath ಅವರ ಪುಸ್ತಕವನ್ನ ಲೈನ್ ಟು ಲೈನ್ ಓದ್ಕೊಂಡು ಈ ಎಂ ಸಿ ಕ್ಯೂಗಳನ್ನ ಫ್ರೇಮ್ ಮಾಡಿದೀನಿ. ಅಂತ ಒಂದು ಉಪಯುಕ್ತ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ ಆಗ್ತಾ ಇತ್ತು ಅನ್ನೋದೊಂದು ನನಗ ಖುಷಿಯ ವಿಚಾರ. ಹಾಗಾಗಿ ಈ ಒಂದು ಕರ್ನಾಟಕದ ಏನು ಇತಿಹಾಸಕ್ಕೆ ಸಂಬಂಧಿಸಿದ ಕಂಪ್ಲೀಟ್ ಸೀರೀಸ್ ಅನ್ನ, ಅಂದ್ರೆ Doctor Suryanath Kamath ಅವರ ಪುಸ್ತಕದ ಒಂದು ಕಂಪ್ಲೀಟ್ ಸೀರೀಸ್ ಅನ್ನ ನಾನು ಕಂಪ್ಲೀಟ್ ಮಾಡಿಕೊಟ್ಟು ನಿಮ್ಮ ಒಂದು ಕೆ ಎಸ್ ಪ್ರಿಪರೇಷನ್ಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಮನೋಭಾವನೆ ಹೊಂದಿದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಕೂಡ ನನಗೆ ಬೇಕಾಗತ್ತಾ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗಾದ್ರೆ ಈ ಕ್ಲಾಸಿನ ಒಂದು ಮೊದಲ ಪ್ರಶ್ನೆ ಏನಂದ್ರೆ, ಹೈಹಯ ಮತ್ತು ಚೇದಿ ಅರಸರೆಂದು ಕರೆದುಕೊಂಡ ಕನ್ನಡದ ರಾಜ ಮನೆತನ ಯಾವುದು? ನೋಡ್ರಿ, ಇಂಥ ಪ್ರಶ್ನೆಗಳು ಕೂಡ ಕೇಳೋ ಚಾನ್ಸಸ್ ಇರ್ತೈತಿ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಕಲ್ಯಾಣದ ಕಲಚೂರಿಗಳು. ಅಂದ್ರೆ ಇವರು ಹೈಹಯ ಮತ್ತು ಚೇದಿ ಅರಸನ ತಮ್ಮನ್ನ ತಾವು ಕರೆದುಕೊಂಡು ಇವ್ರು ಯಾವ ವಂಶಕ್ಕೆ ಸೇರಿದಾರೆ ಅಂದ್ರೆ ಯದು ಮತ್ತು ಸಹಸ್ರಜಿತ ಒಂದು ವಂಶಕ್ಕೆ ಸೇರಿದವರು. ನೋಡಿ, ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಏನು ಇವರ ವಂಶ ಯಾವುದು? ಯದು ವಂಶ ಅಥವಾ ಸಹಸ್ರಜಿತ ವಂಶ. ಇಂಥ ಪ್ರಶ್ನೆಗಳು ಕೂಡ ನಿಮಗೆ ಕೇಳೋ ಚಾನ್ಸಸ್ ಜಾಸ್ತಿ ಇರ್ತೈತೆ. ಸೊ ಇವು ಕಡೆ ಕೂಡ ಸ್ವಲ್ಪ ಗಮನ ಇರಿಸಿ. ಮುಂದಿನ ಪ್ರಶ್ನೆ ನೋಡ್ರಿ, ಕನ್ನಡದ ಈ ಕೆಳಗಿನ ಯಾವ ರಾಜಮನೆತನ ಕಲಂಜಾರ ಪೂರ್ವಾಧೀಶ್ವರ ಎಂಬ ಬಿರುದು ಹೊಂದಿತ್ತು? ಏನು ನೋಡ್ರಿ, ಕಲಂಜಾರ ಪೂರ್ವಾರಾಧೀಶ್ವರ ಎಂಬ ಬಿರುದನ್ನು ಹೊಂದಿತ್ತು. ಸ್ನೇಹಿತರೆ, ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ಹೊಯ್ಸಳ, ಕಲ್ಯಾಣದ ಕಲಚೂರಿಗಳು, ಕೆಳದಿ ನಾಯಕರು, ಯಲಹಂಕದ ನಾಡಪ್ರಭುಗಳು. ಇಲ್ಲಿ ಯಾವ ಸರಿ ಉತ್ತರ? ಕಲ್ಯಾಣದ ಕಲಚುರಿಗಳು. ಕಲ್ಯಾಣದ ಕಲಚುರಿಗಳ ಒಂದು ರಾಜ ಮನೆತನವನ್ನು ಏನಂತ ಕರಿತಿದ್ರು ಅಂದ್ರ ಕಾಲಿಂಜರ ಅಥವಾ ಕಲಂಜಾರ ಪೂರ್ವಾರಾಧೀಶ್ವರ ಎಂಬ ಬಿರುದಿನಿಂದ ಕರಿತಿದ್ರು.
ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಅಂದ್ರೆ ಈ ಕೆಳಗಿನ ಯಾವುವು ಕಲ್ಯಾಣದ ಕಲಚೂರಿ ರಾಜಮನೆತನದ ಒಂದು ಶಾಖೆಗಳಾಗಿದ್ದವು? In which of the following branches are Kalyani Chal Kalachuris? ಇಲ್ಲ ಏನ್ ಕೊಟ್ಟಾರ ಇಲ್ಲಿ ಒಂದು ಕೊಂಕಣ, ಗುಜರಾತ್, ಮಾಳ್ವ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ, ಒಂದು, ಎರಡು, ಮೂರು ಮತ್ತು ಕೊಂಕಣ, ಗುಜರಾತ್, ಮಾಳ್ವ ಇವೆಲ್ಲವೂ ಕೂಡ ಕಲ್ಯಾಣ ಕಲಚೂರಿ ಒಂದು ಏನಾಗಿದ್ದು ರಾಜಮನೆತನದ ಶಾಖೆಗಳಾಗಿದ್ದವು. ಮುಂದಿನ ಪ್ರಶ್ನೆ, ಕಲ್ಯಾಣದ ಕಲಚೂರಿಗಳ ಮೂಲತಃ ಯಾವ ಪ್ರದೇಶಕ್ಕೆ ಸೇರಿದವರು? ಅಂದ್ರೆ ಏನ್ ಕೇಳಿದಾರೆ ಅಂದ್ರ ಅವರ ಒರಿಜಿನ್ ಕೇಳಿದಾರೆ, ಅಂದ್ರೆ ಯಾವ ಪ್ರದೇಶಕ್ಕೆ ಸೇರಿದಾರ ಅಂತ ಕೇಳಿದಾರ. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಕಾಲಿಂಜರ್. ಮುಂದಿನ ಪ್ರಶ್ನೆ ನೋಡ್ರಿ, ತ್ರಿಪುರಿಯ ಕಲಚೂರಿಗಳು ಕರ್ನಾಟಕದ ಈ ಕೆಳಗಿನ ಯಾವ ರಾಜಮನೆತನದೊಂದಿಗೆ ಸಂಬಂಧ ಹೊಂದಿದ್ದರು? ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ಅಂದ್ರ ಒಂದು ಬಾದಾಮಿ ಚಾಲುಕ್ಯರು, ಎರಡು ರಾಷ್ಟ್ರಕೂಟರು, ಮೂರು ಕಲ್ಯಾಣದ ಚಾಲುಕ್ಯರು. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ, ಒಂದು, ಎರಡು ಮತ್ತು ಮೂರು. ಇವೆಲ್ಲವೂ ಕೂಡ ಕಲ್ಯಾಣದ ಒಂದು ಕಲ್ಯಾಣದ ಒಂದು ಕಲಚೂರಿಗಳೊಂದಿಗೆ ಸಂಬಂಧವನ್ನು ಹೊಂದಿರತಕ್ಕಂಥ ಅಥವಾ ರಾಜತಾಂತ್ರಿಕ ಸಂಬಂಧವನ್ನು ಹೊಂದಿರತಕ್ಕಂಥ ಕರ್ನಾಟಕದ ಪ್ರಮುಖ ರಾಜ್ಯ ಮನೆತನಗಳು. ಇನ್ನೊಂದು ವಿಶೇಷತೆ ಏನಂದ್ರೆ ಇಲ್ಲಿ ತ್ರಿಪುರಿಯ ಕಲಚೂರಿ ಅಂತ ಕೊಟ್ಟಿದ್ದಾರೆ ಅವರು ಟೈಟಲ್ ಏನು, ತ್ರಿಪುರಿಯ ಕಲಚೂರಿಗಳು. ಈ ತ್ರಿಪುರಿ ಅಂದ್ರೆ ಎಲ್ಲಿ ಕಂಡು ಬರ್ತಂದ್ರೆ ಇದು ಇಂದಿನ ಮಧ್ಯಪ್ರದೇಶ ರಾಜ್ಯದ ಜಬಲ್ಪುರ್ ಬಳಿಯ ಒಂದು ಹೆವಾರ ಎಂಬ ಪ್ರದೇಶದಲ್ಲಿ ಈ ಒಂದು ತ್ರಿಪುರಿಯ ಕಲಚೂರಿಗಳು ತಮ್ಮ ರಾಜ್ಯವನ್ನ ಸ್ಥಾಪನೆ ಮಾಡ್ಕೊಂಡಿದ್ರು. ಆದ್ರೆ ಇಲ್ಲಿ ನಮ್ಗೆ ಕನ್ಫ್ಯೂಸ್ ಆಗೋದೇನಂದ್ರ ತ್ರಿಪುರಿಯ ಕಲಚೂರಿ ಅಂದಾಗ ಎಟ್ ಪ್ರೆಸೆಂಟ್ ಏನೈತೆ ಅಂದ್ರೆ ಇಲ್ಲಿಗ ನಮ್ಮದು ಈಶಾನ್ಯದ ಒಂದು ರಾಜ್ಯವಾದ ಯಾವುದು ತ್ರಿಪುರಾ ಕಡೆ ಹೋಗ್ಬಾರ್ದು ನಾವು, ಅದು ಕನ್ಫ್ಯೂಸ್ ಆಗೋದು ಕೆಲವು ಸಂದರ್ಭದಲ್ಲಿ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದ್ರಿಂದ ತ್ರಿಪುರಿಯ ಕಲಚೂರಿಗಳಂದಾಗ ಮಧ್ಯಪ್ರದೇಶ ರಾಜ್ಯದ ಜಬಲ್ಪುರ್ ಒಂದು ಪ್ರದೇಶದ ಅಂದ್ರೆ ನಮ್ಮ ಭಾರತವನ್ನು ವಿಭಜನೆ ರೇಖೆ ಮಾಡುತ್ತಲ್ಲ, ಎಂಬತ್ತೆರಡೂವರೆ ಹಾದು ಹೋಗುತ್ತಲ್ಲ ಅದು ರೇಖೆ ರೇಖಾಂಶ, ಆ ಒಂದು ಪ್ರದೇಶದಲ್ಲಿ ತ್ರಿಪುರಿಯ ಕಲಚೂರಿಗಳು ತಮ್ಮ ರಾಜ್ಯ ಮನೆತನವನ್ನು ಸ್ಥಾಪನೆ ಮಾಡಿದ್ರು. ಮುಂದಿನ ಪ್ರಶ್ನೆ ನೋಡ್ರಿ, ಕಲ್ಯಾಣದ ಕಲಚೂರಿಗಳ ರಾಜ್ಯ ಲಾಂಛನ ಯಾವ್ದು ಕೇಳಿದಾರೆ ನೋಡ್ರಿ ಇಲ್ಲಿ, ಇದು ಬಹಳ ಇಂಪಾರ್ಟೆಂಟ್. ಯಾಕಂದ್ರ ಕೆ ಎಸ್ ಅಂತ ಪರೀಕ್ಷೆಗಳಿಗೆ ಚಿಕ್ಕ ಚಿಕ್ಕ ಸಾಮ್ರಾಜ್ಯದ ಆ, ಏನ್ ಕೇಳ್ತಾರ ಅಂದ್ರೆ ರಾಜ್ಯ ಲಾಂಛನ ಕೇಳ್ತಾರ. ಸೊ ಹೀಗಾಗಿ ಈ ಪ್ರಶ್ನೆ ಹಾಕಿದ್ದೀನಿ ನಿಮಗೆ. ಇಲ್ಲಿ ಏನ್ ಕೊಟ್ಟಿದಾರ ಅಂದ್ರೆ ಒಂದು ವರಾಹ, ಎರಡು ಸುವರ್ಣ ವೃಷಭ, ಮೂರು ಇಷ್ಟಲಿಂಗ, ನಾಲ್ಕು ಆಲದ ಮರ. ಸ್ನೇಹಿತರೆ, ನಮಗೆ ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತ? ಸುವರ್ಣ ವೃಷಭ. ಸುವರ್ಣ ವೃಷಭ ಅಂದ್ರೆ ಗೋಲ್ಡನ್ ಬುಲ್ ನೆನಪಿಟ್ಕೊಡ್ರಿ, ಗೋಲ್ಡನ್ ಬುಲ್ ಇನ್ನು ಕೇಳೋ ಚಾನ್ಸಸ್ ಇರ್ತೈತಿ. ಇನ್ನು ವರಾಹ ನಿಮ್ಗೆ ಗೊತ್ತಿರ್ಬೇಕು, ಬಾದಾಮಿ ಚಾಲುಕ್ಯರು ಇರ್ತೈತಿ ಲಾಂಛನ ಯಾವುದು? ಬಾದಾಮಿ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು. ಇನ್ನೊಂದು ವಿಜಯನಗರ ಸಾಮ್ರಾಜ್ಯ. ಇಷ್ಟು ನೆನಪಿಟ್ಕೊಂಡ್ಬಿಡ್ರಿ. ಇಷ್ಟಲಿಂಗ, ಆಲದ ಮರ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ವರಾಹ ಯಾರ್ದು? ಬಾದಾಮಿ ಚಾಲುಕ್ಯರು ಮತ್ತು ವಿಜಯನಗರ. ಸುವರ್ಣ ವೃಷಭ ನಮ್ಗೆ ಗೊತ್ತಿರ್ಬೇಕಾದ್ರು ಕಲ್ಯಾಣ ಕಲಚುರಿಗಳು.
ಇನ್ ನೆಕ್ಸ್ಟ್ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ಇಲ್ಲಿ ಪೊಲಿಟಿಕಲ್ ಹಿಸ್ಟ್ರಿ ಸ್ಟಾರ್ಟ್ ಆಯ್ತು. ಮುಂದೆ ನಾವು ಇಷ್ಟೊತ್ತರ ಬಗ್ಗೆ ಏನ್ ನೋಡಿದ್ವಿ ಅಂದ್ರ ಕಲ್ಯಾಣದ ಒಂದು ಕಲಚೂರಿಗಳ ಮೂಲ ನೋಡಿದೀವಿ. ಆದ್ರ ಈಗ ನಾವು ನೋಡ್ತಾ ಇರ್ತಕ್ಕಂಥ ಒಂದು ಪ್ರಮುಖ ವಿಷಯ ಏನದ, ರಾಜಕೀಯ ಇತಿಹಾಸ, ಕಲಚೂರಿಗಳ ರಾಜಕೀಯ ಇತಿಹಾಸನ ನಾವು ನೋಡ್ಬೇಕಾಗತ್ತ. ಯಾಕಂದ್ರೆ ಮೊನ್ನೆ ಒಂದು ಕೇಳಿದ ತೋರಿಸಿದೆ ನಿಮಗೆ, ಎ ಸಿ ಸ್ಯಾಡಲ್ಲಿ ಕೇಳಿದ್ರು ಅವರು ಏನಂದ್ರೆ ಮಾಕುಂದವನ್ನು ಯಾರು ಯಾರು ರಾಜಧಾನಿಯನ್ನು ಹೊಂದಾಗಿದ್ರು ಹೊಂದಿದ್ರು ಅಂದ್ರೆ ಉಪರಾಜಧಾನಿಯನ್ನ ಯಾರು ಮಾಡ್ಕೊಂಡಿದ್ರು ಕೇಳಿದ್ರ. ಅದೇ ತರ ನಾವು ಕೆಲವು ವಿದ್ಯಾರ್ಥಿ ಮಿತ್ರರು ಏನ್ ಮಾಡ್ತಾರಂದ್ರ ರಾಜಕೀಯ ಇತಿಹಾಸ ಅಷ್ಟು ನಮ್ಗೆ ಬೇಕಾಗಿಲ್ಲ, ಕೇವಲ ಆಡಳಿತ, ಕಲೆ, ವಾಸ್ತುಶಿಲ್ಪ ಇಂಥದ್ರ ಮೇಲೆ ಅಂದ್ರೆ ಸಾಹಿತ್ಯ ಇವುಗಳ ಮೇಲೆ ಫೋಕಸ್ ಮಾಡಕ್ ಹೋಗ್ತಾರ. ಸಂದರ್ಭ ಏನಾಗತ್ತೆ ಅಂದ್ರೆ ಕೆಲವು ಸಂದರ್ಭದಾಗ ಒಂದೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗ್ತಾವ. ಹೀಗಾಗಿ ನಾ ಏನ್ ಮಾಡಿದ್ನಂದ್ರೆ ಇಲ್ಲಿ ಈ ಸ್ಥಾಪಕ ಯಾರಂತ ಪ್ರಶ್ನೆ ಕೇಳಿದೀನಿ. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಾರ ಅವರು? ಜೋಗಮ, ಉಚಿತ, ಕರ್ಣ ಮತ್ತು ಬಿಜ್ಜಳ. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಉಚಿತ. ಉಚಿತ ಎಂಬ ವ್ಯಕ್ತಿ ಏನ್ ಮಾಡ್ತಾನಂದ್ರ ಈ ಕಲ್ಯಾಣ ಕಲ್ಚುರಿಗಳ ಒಂದು ಸ್ಥಾಪನೆಯನ್ನ ಮಾಡ್ತಾನ. ಎಲ್ಲಿ ಮಾಡ್ತಾನೆ ಇದನ್ನ? ಕಲ್ಚುರಿ ಕಲ್ಚುರಿಗಳ ಸ್ಥಾಪನೆ ಮಾಡೋದಲ್ಲಿ ಅದು ಬಹಳ ಮುಖ್ಯ ಆಗತ್ತೆ ನೋಡ್ರಿ. ಇಲ್ಲಿ ಮಂಗಳವಾಡ, ಮಂಗಳವಾಡ ಇದು ಮುಂದೆ ಬರುತ್ತೆ ಪ್ರಶ್ನೆ ನೋಡ್ರಿ. ಇಲ್ಲಿ ಕೇಳ್ಯಾರ ನೋಡ್ರಿ, ಏನ್ ಕೇಳ್ಯಾರ ಅಂದ್ರ ಈ ಕೆಳಗಿನ ಅವುಗಳಲ್ಲಿನ ಯಾವುದು ಕಲ್ಯಾಣ ಕಲಚುರಿಗಳ ಆರಂಭಿಕ ರಾಜಧಾನಿ ಆಗೈತೆ ಅಂತ ಕೇಳಿದಾರ ನೋಡ್ರಿ. ಇಲ್ಲಿ ಆರಂಭಿಕ ರಾಜಧಾನಿ ಆಪ್ಷನ್ಸ್ ಏನ್ ಕೊಟ್ಟಾರು? ಮಂಗಳವಾಡ, ಬಿಜ್ಜಳಪುರ, ನಾಗಾವಿ, ಮಲ್ಲಾಪುರ. ಆದ್ರೆ ಇಲ್ಲಿ ಸರಿಯಾದ ಉತ್ತರ ಯಾವುದು? ಮಂಗಳವಾಡ. ನೆನ್ಪಿಟ್ಕೊಡ್ರಿ. ಏನು, ಈ ಉಚಿತ ಎಂಬ ವ್ಯಕ್ತಿ ಮಂಗಳವಾಡದಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನ. ಆಕ್ಚುಲಿ ಹೇಳ್ಬೇಕಾರೆ ಇವರು ಕಲ್ಯಾಣ ಚಾಲುಕ್ಯರ ಒಬ್ಬರ ಏನಾಗಿದ್ರು ಇವರು? ಸಾಮಂತ ಅರಸರಾಗಿದ್ರು ಇವರು. ಯಾರು? ಕಲ್ಯಾಣದ ಕಲಚುರಿಗಳು. ಮುಂದಿನ ಪ್ರಶ್ನೆ ನೋಡ್ರಿ, ಮುಂದಿನ ಕಲ್ಯಾಣ ಚಾಲುಕ್ಯ ಕಲಚುರಿ ಅರಸರ ಆಡಳಿತಕ್ಕೆ ಅನುಗುಣವಾಗಿ ಕಾಲಾನುಕ್ರಮದಲ್ಲಿ ಬರೆಯಿರಿ. ಇಂಥ ಪ್ರಶ್ನೆಗಳು ಜಾಸ್ತಿ ಕೇಳೋ ಚಾನ್ಸಸ್ ಇರ್ತದೆ ನೋಡ್ರಿ, ನೆನಪಿಟ್ಕೊಡ್ರಿ. ಯಾಕಂದ್ರೆ ಒಂದ್ time last time labour inspector ಕದಂಬರ ಅರಸರ ಬಗ್ಗೆ ಒಂದು ಕೇಳಿದ್ರು ಕ್ವಶನ್. ಕದಂಬರ ಅರಸರ ಒಂದು ಏನ್ ಕೇಳಿದ್ರು? ಕಾಲಾನುಕ್ರಮದಲ್ಲಿರ್ತಕ್ಕಂಥ ಪ್ರಶ್ನೆ ಕೇಳಿದ್ರು. ಇಂಥ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾವ. ಇಲ್ಲೇನ್ ಕೊಟ್ಟಿದಾರ? ಮೊದಲಿಗೆ ಬಂದ ಉಚಿತ ಅಂತ ಕೊಟ್ಟಾರ, ಎರಡನೇದ್ ಕರ್ಣ, ಮೂರು ಒಂದನೇ ಬಿಜ್ಜಳ, ನಾಲ್ಕು ಜೋಗಮ ಅಂತ ಕೊಟ್ಟಾರ. ಬಟ್ ಇಲ್ಲಿ ನಮ್ಗೆ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಆಪ್ಷನ್ ಬಿ. ಇದು ಹೆಂಗ್ ಸರಿ ಹೋಗುತ್ತೆ ಅನ್ನೋದು ಇಲ್ಲಿ ನೋಡೋಣ ಮೊದಲು. ಇಲ್ಲಿ ನೋಡ್ರಿ, ಇಲ್ಲಿ ಏನಂದ್ರ ಕಲಚೂರಿಗಳು ಮೊದಲನೇ ಅರಸ ಯಾರು? ಉಚಿತ. ಉಚಿತ ಯಾರು? ಈ ಸ್ಥಾ ಒಂದು ಈ ರಾಜ್ಯದ ಒಂದು ಸ್ಥಾಪಕ. ಆಮೇಲೆ ಯಾರು ಬರ್ತಾರಂದ್ರ ಬಿಜ್ಜಳ ಒಂದು ಬರ್ತಾನ, ಆಮೇಲೆ ಕರ್ಣ ಒಬ್ಬ ಒಂದು ಬರ್ತಾನ, ಆಮೇಲೆ ಜೋಗಮ ಬರ್ತಾನ, ಆಮೇಲೆ ಪೆರ್ಮಾಡಿ ಅನ್ನೋ ವ್ಯಕ್ತಿ ಬರ್ತಾನ. ಇಲ್ಲಿ ಬಹಳ ಇಂಪಾರ್ಟೆಂಟ್ ನೋಡ್ರಿ, ಈ ಪೆರ್ಮಾಡಿ ಅನ್ನೋ ವ್ಯಕ್ತಿಯ ಒಬ್ಬ ಮಗನ ಈ ಬಿಜ್ಜಳ ಟು, ಈ ಬಿಜ್ಜಳ ಟೂ ದಾನಲ್ಲ ಫೇಮಸ್ ದೊರೆ ಇವನು. ಯಾರ್ದು? ಈ ಕಲಚೂರಿಗಳ ಫೇಮಸ್ ದೊರೆ ಇವನು. ಇವನಿಂದನೇ ನಮ್ಗೆ ಅತಿ ಅತಿ ಹೆಚ್ಚು ಮಾಹಿತಿ ಸಿಗೋದು. ಇವನ ಕಾಲದಲ್ಲಿನೇ ಬಸವಣ್ಣವರು ಅರ್ಥಮಂತ್ರಿ ಆಗಿರ್ತಾರ, ಇವನ ಕಾಲದಲ್ಲಿನೇ. ಅದ್ರ ಮುಂದೆ ನೋಡೋಣ ಐತಿ ಇಲ್ಲಿ.
ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಏನಂದ್ರ ಕಲ್ಯಾಣ ಕಲಚೂರಿಗಳಲ್ಲಿ ಅತ್ಯಂತ ಪ್ರಸಿದ್ಧ ಅರಸ ಯಾರಂತ ಕೇಳಿದಾರೆ ಇಲ್ಲಿ. ಇದು ಬಹಳ ಇಂಪಾರ್ಟೆಂಟ್ ಆಗತ್ ನೋಡ್ರಿ. ಆಯ್ತಾ, ನಾನು ಅವಾಗಲೇ ಹೇಳಿದ್ ನಿಮಗೆ, ಇಲ್ಲಿ ತೋರಿಸಿ ನೋಡ್ರಿ. ಇಲ್ಲಿ ಬಿಜ್ಜಳ ಎರಡು, ಬಿಜ್ಜಳ ಎರಡು ಹನ್ನೊಂದು ನೂರ ಅರವತ್ತೆರಡರಿಂದ ಹನ್ನೊಂದು ನೂರ ಅರವತ್ತೇಳರವರೆಗೆ ಆಡಳಿತ ಮಾಡಿರ್ತಾನೆವ. ಅದನ್ನ ಇಲ್ಲಿ ಪ್ರಶ್ನೆ ಕೇಳಿದಾರ ಅವರು. ಏನ್ ಕೇಳಿದಾರ ಅಂದ್ರ ಕಲ್ಯಾಣದ ಕಲಚೂ ಕಲಚೂರಿಗಳಲ್ಲಿ ಅತ್ಯಂತ ಪ್ರಸಿದ್ಧ ಅರಸ ಯಾರಂತ ಕೇಳಿದಾರ ಅವರು. ಇಂಥ ಪ್ರಶ್ನೆ ಎದಕ್ಕೆ ಕೇಳ್ತಾರ ಅಂದ್ರೆ ವಿಶೇಷವಾಗಿ ಪಿ ಸಿ ಪಿ ಎಸ್ ಐಗಳಲ್ಲಿ ಕೇಳ್ತಾರ. ತಪ್ಪಿ ತಪ್ಪಿ ನಮ್ ಟೈಮ್ ಸರಿ ಇಲ್ಲ ಅಂದ್ರ ಕೆ ಎಸ್ ಹೋಗೋ ಚಾನ್ಸಸ್ ಇರ್ತೈತಿ, ನೋಡ್ಕೊಡ್ರಿ. ಇಲ್ಲಿ ಏನ್ ಆಪ್ಷನ್ಸ್ ಕೊಟ್ಟಾರ ಅಂದ್ರ ಜೋಗಮ ಒಂದು, ಕರ್ಣ, ಒಂದೇ ಬಿಜ್ಜಳ, ಎರಡನೇ ಬಿಜ್ಜಳ ಅಂತ ಕೊಟ್ಟಾರ. ಈ ಒಂದನೇ ಬಿಜ್ಜಳ ಎರಡನೇ ಬಿಜ್ಜಳ ನಮಗ್ ಕನ್ಫ್ಯೂಸ್ ಆಗ್ಬಿಡುತ್ತ. ಇಂಥ ವಿಷಯಗಳಲ್ಲಿ ಸ್ವಲ್ಪ ನಾವು ಗಮನ ಹರಿಸ್ಬೇಕಾಗತ್ತ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ, ಎರಡನೇ ಬಿಜ್ಜಳ. ಎರಡನೇ ಬಿಜ್ಜಳ ಕಲ್ಯಾಣ ಕಲಚೂರಿಗಳಲ್ಲಿ ಅತ್ಯಂತ ಪ್ರಸಿದ್ಧ ದೊರೆಯಾಗಿದ್ದ. ಇವನ ಕಾಲದಲ್ಲಿ ಬಸವಣ್ಣವರು ಕಲ್ಯಾಣ ಕ್ರಾಂತಿಯನ್ನ ಮಾಡಿದ್ರು. ಇದು ನೆನಪಿರ್ಬೇಕಾದ ವಿಷಯ ನಿಮ್ಗ. ಹಾ ಬಂತ್ ನೋಡ್ರಿ ಅದೇ ಪ್ರಶ್ನೆಯಲ್ಲಿ ಮುಂದುವರೆದ ಭಾಗವಾಗಿ ಹನ್ನೊಂದನೇ ಪ್ರಶ್ನೆ ನೋಡೋಣ ನಾವು. ಮಹಾಮಾನವತಾವಾದಿಯಾದ ಬಸವಣ್ಣವರು ಈ ಕೆಳಗಿನ ಯಾರ ಆಸ್ಥಾನದಲ್ಲಿ ಭಂಡಾರಿ ಅಥವಾ ಅರ್ಥ ಮಂತ್ರಿಯಾಗಿದ್ದರು? ನೋಡ್ರಿ, ಇಂಥ ಪ್ರಶ್ನೆಗಳಲ್ಲಿ ನಿಮ್ಗೆ ಕೇಳೋದು ಜಾಸ್ತಿ. ಇಲ್ಲಿ ಏನ್ ಕೊಟ್ಟಿದ್ದಾರ ಅವರು? ಒಂದನೇ ಬಿಜ್ಜಳ, ಎರಡನೇ ಬಿಜ್ಜಳ, ಮೂರನೇ ಬಿಜ್ಜಳ, ನಾಲ್ಕನೇ ಬಿಜ್ಜಳ. ಹಿಂಗ ಒಂದ ಎರಡ ಮೂರ ಕೊಟ್ರ ಬಿಜ್ಜಳ ಕೊಟ್ರ ನಾವು ಬಿದ್ದು ಹೋಗ್ಬೇಕಾಗತ್ತ. ಯಾವಾಗ್ಲೇ ಹೇಳಿದ್ದೆ ನಾನು ನಿಮ್ಗ, ಈ ಒಂದು ಎರಡು ಸಂಖ್ಯೆಗಳು ಬಹಳ ಇಂಪಾರ್ಟೆಂಟ್ ಆಗ್ತಾವ. ಒಂದ್ಸಲ ಪ್ರಶ್ನೆ ಏನ್ ಕೇಳಿದ್ ಗೊತ್ತಾ? ಐದರಲ್ಲಿ ಈ ಕೆಳಗಿನ ಯಾವ ಕೆಳದಿ ನಾಯಕರ ಒಂದು ಅರಸರ ಕಾಲದಲ್ಲಿ, ಸರಿ, ಐದರಲ್ಲಿ ಈ ಕೆಳಗಿನ ಯಾವ ಈ ಚಿತ್ರದುರ್ಗದ ಮೇಲೆ ದಾಳಿ ಮಾಡಿದ್ರೆ ಕೇಳಿದ್ರ. ಅಲ್ಲಿ ಏನ್ ಕೇಳಿ ಕೊಟ್ಟಿದ್ರಂದ್ರ ಮೂರನೇ ಮದಕರಿ ನಾಯಕ, ಐದನೇ ಮದಕರಿ ನಾಯಕ, ಎರಡನೇ ಮದಕರಿ ನಾಯಕ, ಆರನೇ ಮದಕರಿ ನಾಯಕ ಕೊಟ್ಟು ಬಿಟ್ಟಿದ್ರು. ಅವಾಗ ಅಂಕಿ ಸಂಖ್ಯೆ ಕೊಟ್ಟ ಕನ್ಫ್ಯೂಸ್ ಆಗ್ತಾವ. ಇಂಥ ಸಂದರ್ಭದಾಗ ನೀವು ಏನ್ ಮಾಡ್ಬೇಕು, ಸರಿಯಾಗಿ ನೋಡ್ಕೋಬೇಕಾಗತ್ತ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಎರಡನೇ ಬಿಜ್ಜಳ. ನೋಡ್ರಿ ಮುಂದಿನ ಪ್ರಶ್ನೆ ನೋಡ್ರಿ, ಕಲ್ಯಾಣದ ಕಲಚೂರಿಗಳ ಯಾವ ಅರಸನು ಬಿಜ್ಜಳ ಶಕೆಯನ್ನು ಆರಂಭಿಸಿದನು? ನೋಡ್ರಿ, ಇಂಥ ಪ್ರಶ್ನೆ ನಿಮ್ಗೆ ಸಿಗೋದು ಬಹಳ ಕಷ್ಟ. ಬೇರೆ ಬೇರೆ ಆತರಗಳಲ್ಲಿ ಹೆಚ್ಚಾಗಿ ಕೊಟ್ಟಿರಂಗಿಲ್ಲ. ನಾವು ನೋಡ್ತೀವಿ ಚಾಲುಕ್ಯ ಚಾಲುಕ್ಯ ಶಕೆ ಯಾರೋ ಆರನೇ ವಿಕ್ರಮಾದಿತ್ಯ ಆರಂಭಿಸಿರ್ತಾನ. ಯಾವಾಗ? ಸಾವಿರದ ಎಪ್ಪತ್ತಾರರಾಗ. ಹಂಗ ಇಲ್ಲಿ ಕೇಳ್ಯಾರ ಅವ್ರು ಏನು, ಕಲ್ಯಾಣದ ಕಲಚೂರಿಗಳ ಯಾವ ಅರಸನು ಬಿಜ್ಜಳ ಶಕೆಯನ್ನು ಆರಂಭಿಸಿದನು? ಬಹಳ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ ಇದ. ಇಲ್ಲೇನ್ ಆಪ್ಷನ್ಸ್ ಕೊಟ್ಟಾರು? ಎರಡನೇ ಜೋಗಮ ಕೊಟ್ಟಾರ, ಇನ್ನೊಂದ್ ಏನ್ ಕೊಟ್ಟಾರ? ಪೆರ್ಮಾಡಿ ಕೊಟ್ಟಾರ, ಮತ್ತೊಂದು ಒಂದೇ ಬಿಜ್ಜಳ, ಮತ್ತೊಂದು ಎರಡನೇ ಬಿಜ್ಜಳ. ಇಲ್ಲಿ ಸರಿಯಾದ ಉತ್ತರ ಯಾವ್ದು ನಮಗ? ಎರಡನೇ Bijjala. He was a founder of Bijjala era. ಆ ಬಿಜ್ಜಳ ಶಕೆ ವರ್ಷ ಕೇಳಿದಾರ ನೋಡ್ರಿ ಇಲ್ಲಿ. ಇದು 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 ಕ್ವಶನ್ ಅಂದ್ರ ಇಂಥ ಕ್ವಶನ್ ನಮ್ ಕೆ ಎಸ್ ರಪ್ ಅಂತ ಹಾಕಿದಾಗ ಏನೇನೋ ಗೊತ್ತ ಮಾಡ್ಕೊಂಡು ನಾವು ತಪ್ಪು ಹಾಕ್ಬಿಡ್ತೀವಿ. ಇಲ್ಲಿ ಕನ್ಫ್ಯೂಸ್ ಏನಾಗೋದಂದ್ರೆ ಇವು ಸಾವಿರದ ಎಪ್ಪತ್ತಾರು ಕೊಟ್ಟಾರ. ಈ ಸಾವಿರದ ಎಪ್ಪತ್ತಾರು ಏನ್ ಗೊತ್ತಾನದ? ಚಾಲುಕ್ಯ ವಿಕ್ರಮ ಶಕೆ ಅದು. ಚಾಲುಕ್ಯ ವಿಕ್ರಮ ಶಕೆ, ಚಾಲುಕ್ಯ ವಿಕ್ರಮ ಶಕೆಯನ್ನು ಸ್ಥಾಪನೆ ಮಾಡಿದವರು ಯಾರು? ಆರನೇ ವಿಕ್ರಮಾದಿತ್ಯ. ಆರನೇ ವಿಕ್ರಮಾದಿತ್ಯ ಯಾರು? ಆರನೇ ವಿಕ್ರಮಾದಿತ್ಯ ಏನ್ ಮಾಡ್ತಾನೆ? ಚಾಲುಕ್ಯ ವಿಕ್ರಮ ಶಕೆಯನ್ನು ಸ್ಥಾಪನೆ ಮಾಡ್ತಾನ. ಯಾಕೆ ಮಾಡ್ತಾನೆ ಇವನು? ಒಂದು ಸಾವಿರದ ಎಪ್ಪತ್ತಾರಲ್ಲಿ ಇವೇನ್ ಮಾಡ್ತಾನಂದ್ರ ಕಲ್ಯಾಣ ಚಾಲುಕ್ಯರ ಸಿಂಹಾಸನವನ್ನು ಏರ್ತಾನೆ ಇವನು. ಯಾರು? ಆರನೇ ವಿಕ್ರಮಾದಿತ್ಯ. ಹೀಗಾಗಿ ಚಾಲುಕ್ಯ ವಿಕ್ರಮ ಶಕೆ ಅಂತ ಕರೀತಾರ ಅದನ್ನ.
ಆದ್ರೆ ಇಲ್ಲಿ ಏನ್ ಕೇಳ್ಯಾರ ಅವರು? ಬಿಜ್ಜಳ ಅವರ ಸಮಕಾಲೀನ ಒಬ್ಬ ದೊರೆಯಾಗಿದ್ದ. ಯಾರು? ಕಲ್ಯಾಣ ಚಾಲುಕ್ಯರ ಒಬ್ಬ ಸಾಮಂತ ದೊರೆಯಾಗಿದ್ದ ಮತ್ತು ಅವರ ಸಮಕಾಲೀನ ದೊರೆಯಾಗಿದ್ದ. ಈಗ ಇಲ್ಲಿ ಏನ್ ಕೊಟ್ಟಾರ ಅವರು? ಬಿಜ್ಜಳ ಶಕೆಯನ್ನು ಕೇಳಿದಾರ ಇಲ್ಲಿ. ಇದನ್ನ ಯಾವಾಗ ಆರಂಭಿಸ್ಲತ್ತೀವೋ? ಹನ್ನೊಂದ್ ನೂರ ಐವತ್ ಮೂರರಲ್ಲಿ. ಆಪ್ಷನ್ ಸಿ ಇಲ್ಲಿ ನಮಗ ಸರಿಯಾದ ಉತ್ತರ ಆಗತ್ತ. ಯಾವುದು? ಒಂದ್ ಸಾವಿರದ ಒಂದು ನೂರ ಐವತ್ ಮೂರರಲ್ಲಿ ಎರಡನೇ ಬಿಜ್ಜಳನು, ಬಹಳ ಇಂಪಾರ್ಟೆಂಟ್. ಎರಡನೇ ಬಿಜ್ಜಳನು ಏನ್ ಮಾಡ್ತಾನಂದ್ರ ಈ ಬಿಜ್ಜಳ ಶಕೆಯನ್ನ ಆರಂಭಿಸ್ತಾನೆ. ಯಾವಾಗ? ಹನ್ನೊಂದ್ ನೂರ ಐವತ್ ಮೂರರಲ್ಲಿ. ಮುಂದಿನ ಪ್ರಶ್ನೆ ನೋಡ್ರಿ. ಇಂಥ ಪ್ರಶ್ನೆ ನೀವು ಎಲ್ಲಿ ಕೇಳಿ ಅನ್ಸ್ಕೋತೀನಿ, ಯಾಕಂದ್ರೆ ಇದು ಕೇಸ್ ಸಾರಿ ಕಾಮತ್ ಬುಕ್ ಬಿಟ್ರೆ ಬೇರೆ ಯಾವ ಬುಕ್ ಅಲ್ಲಿ ಇಂಥ ಒಂದು ವರ್ಡ್ ನಿಮ್ಗೆ ಗೊತ್ತಿಲ್ಲ, ಕೊಟ್ಟಿಲ್ಲ ನಾನು ನೋಡಿದ ಪ್ರಕಾರ. ಪ್ರಶ್ನೆ ಏನೈತಿ ನೋಡ್ರಿ ಇಲ್ಲಿ, ಕನ್ನಡದ ಈ ಕೆಳಗಿನ ಯಾವ ಅರಸನು ಮಹಾಭುಜಬಲ ಚಕ್ರವರ್ತಿ ಎಂಬ ಬಿರುದು ಹೊಂದಿದ್ದನು? ನೋಡ್ರಿ, ಬಹಳ ಇಂಪಾರ್ಟೆಂಟ್ ಇದು. ಇಂಥ ಪ್ರಶ್ನೆ ಏನಾದ್ರು K P S C use ಮಾಡಿದ್ರೆ ಮಕಾಡೆ ಮಲಗಬೇಕಾಗುತ್ತೆ ನಾವು. ಕಾಮತ್ ಬುಕ್ ನಿಮ್ಗೆ ಯಾವತ್ತು ಒಂದು ಕರ್ನಾಟಕದ ಬೈಬಲ್ ಇದ್ದಂಗ ಅದು, ಅಂದ್ರೆ ಕರ್ನಾಟಕ ಇಷ್ಟೇ ಬೈಬಲ್ ಇದ್ದಂಗ, ಅದನ್ನ ಯಾವತ್ತು ಮರೆಯಕ್ ಹೋಗ್ಬೇಡ್ರಿ. ಆಪ್ಷನ್ಸ್ ಏನ್ ಕೊಟ್ಟಾರ ಇಲ್ಲಿ? ದೊಡ್ಡ ದೊಡ್ಡ ಅರಸನ್ ಕೊಟ್ಬಿಟ್ಟಾರ, ಸಣ್ಣ ಅರಸಿಗೆ ಸಂಬಂಧಪಟ್ಟಿರೋದು ಏನು? ಎರಡನೇ ಪುಲಕೇಶ, ಒಂದೇ ಅಮೋಘ ವರ್ಷ, ಆಮೇಲೆ ಎರಡನೇ ಬಿಜ್ಜಳ ಕೃಷ್ಣದೇವರಾಯ. ನೀವು ನೋಡ್ತೀರಿ ಇಲ್ಲಿ ಈ ಫೇಮಸ್ ಕಿಂಗ್ಗಳ ಮೇಲೆ ಈ ಮಹಾಭುಜ ಮಹಾಭುಜ ಚಕ್ರವರ್ತಿ ಅಂತ ಅನ್ಕೊಂಡ್ಬಿಡ್ತೀರಿ, ಕೃಷ್ಣದೇವರಾಯ ಹೋಗಿ ಹಾಕ್ಬಿಡ್ತೀರಿ ರಪ್ಪ ಅಂತ. ಸಾಧ್ಯ ಇಲ್ಲ, ರಾಂಗ್ ಆನ್ಸರ್ ಆಗತ್ತಾ. ಇದು ಸರಿಯಾದ ಉತ್ತರ ಯಾವುದು? ಎರಡನೇ ಬಿಜ್ಜಳ. ನಾವು ಎರಡನೇ ಬಿಜ್ಜಳನ ಏನಂತ ಕರಿತಿದ್ರಿ ಇಲ್ಲಿ? ಏನು? ಎರಡನೇ ಬಿಜ್ಜಳನ್ನ ಮಹಾಭುಜ ಚ ಮಹಾಭುಜಬಲ ಚಕ್ರವರ್ತಿ ಅಂತ ಕರಿತಿದ್ರಿ ಇಲ್ಲಿ, ನೆನಪಿಟ್ಕೊಡ್ರಿ. ಇದಕ್ಕೆ ಪೂರಕವಾದ ಒಂದು ಮಾಹಿತಿ ಕೊಡ್ತೀನಿ ಇಲ್ಲಿ. ಚಕ್ರವರ್ತಿ ಪದ ಮತ್ತೊಂದ್ ಕಡೆ ಎರಡು ಮೂರ್ ಕಡೆ ಯೂಸ್ ಆಗೈತಿ ನೋಡ್ರಿ. ಏನಂದ್ರ ಸರ್ವಜ್ಞ ಚಕ್ರವರ್ತಿ ಅಂತ ಒಬ್ಬ ವ್ಯಕ್ತಿ ಇದ್ದ. ಏನು? ಸರ್ವಜ್ಞ ಚಕ್ರವರ್ತಿ. ಯಾರಿವನು? ಮೂರನೇ ಸೋಮೇಶ್ವರ. ಮೂರನೇ ಸೋಮೇಶ್ವರ ಮೂರನೇ ಸೋಮೇಶ್ವರನ ಏನ್ ಕರಿತಿದ್ರು? ಸರ್ವಜ್ಞ ಚಕ್ರವರ್ತಿ ಅಂತ ಕರಿತಿದ್ರು. ಇದು ಬಹಳ ಇಂಪಾರ್ಟೆಂಟ್ ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಯಾವ್ದಿದು. ಆಮೇಲೆ ಇನ್ನೊಂದಿತ್ತು ದೇವಾಲಯಗಳ ಚಕ್ರವರ್ತಿ. ಬತ್ ನೋಡಿ, ಚಕ್ರವರ್ತಿ ಅಂತ ಚಕ್ರವರ್ತಿ ಸನ್ಸ ಏನು? ದೇವಾಲಯಗಳ ಚಕ್ರವರ್ತಿ. ಇದನ್ನ ಯಾರು ಯಾವ ದೇವಾಲಯನ ಕರಿತಿದ್ರು? ಇಟಗಿಯ ಮಹಾದೇವ ದೇವಾಲಯನ ಕರಿತಿದ್ರು. ಇಟಗಿಯ ಮಹಾದೇವ ದೇವಾಲಯ, ಇಟಗಿಯ ಮಹಾದೇವ ದೇವಾಲಯ ಇದು ಎಲ್ಲಿ ಕಂಡು ಬರುತ್ತಾ? ಇಟಗಿ ಇಟಗಿ ಯಾವ ಜಿಲ್ಲೆಯಲ್ಲಿ ಕಂಡು ಬರುತ್ತಾ? ಇಂದಿನ ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರ್ತಿದ್ದು. ಇದು ಬಹಳ ಇಂಪಾರ್ಟೆಂಟ್, ನೋಡ್ಕೊಡ್ರಿ ನೀವು. ಆಮೇಲೆ ಇದನ್ನ ನಿರ್ಮಾಣ ಮಾಡಿದವನು ಕೂಡ ಮಹಾದೇವ ಎಂಬ ಸೇನಾನಿ. ಇವ್ ಯಾರು ಸೇನಾನಿ ಆಗಿರ್ತಾನ ಅಂದ್ರ ಆರನೇ ವಿಕ್ರಮಾದಿತ್ಯನ ಸೇನಾನಿ ಆಗಿರ್ತಾನ. ನೆನಪಿಟ್ಕೊಡ್ರಿ ಇದನ್ನ, ಇದು ಬಹಳ ಇಂಪಾರ್ಟೆಂಟ್, ಸರಿನಾ? ಇನ್ನು ಕವಿ ಚಕ್ರವರ್ತಿ ಅಂತ ಯಾರಿಗೆ ಕರಿತಿದ್ರು? ಅದು ಮುಖ್ಯ ಆಗತ್ತಿಲ್ಲ, ನಾವು ಚಕ್ರವರ್ತಿ ಪದದ ಮೇಲೆ ಹೊಂಟಿವಿ ಇಲ್ಲಿ, ಹೌದಾ? ಕವಿ ಚಕ್ರವರ್ತಿ ಯಾರು ಕರಿತೀವಿ ನಾವು? ಉಭಯ ಕವಿ, ಕವಿ ಚಕ್ರವರ್ತಿ ಪೊನ್ನನ ಕರಿತಿದ್ದೀವಿ ಇಲ್ಲಿ, ಸರಿನಾ? ಇದು ಬಹಳ ಇಂಪಾರ್ಟೆಂಟ್. ಈ ಚಕ್ರವರ್ತಿ ಪದ ನೆನಪಿಟ್ಕೊಂಡ್ಬಿಡ್ರಿ ಇದನ್ನ. ಚಕ್ರವರ್ತಿ ಯಾರ ಸಂಬಂಧ ಪದ ಬಂದ್ರ ಕಲ್ಯಾಣ ಚಾಲುಕ್ಯರು ಹೋರಿ, ಮತ್ತೊಂದು ಕಲ್ಯಾಣದ ಕಲಚೂರಿಗಳಿಗೆ ಹೋರಿ. ಅವ್ರು ಬಿಟ್ರೆ ಬೇರೆ ಕರ್ನಾಟಕದ ಯಾವ ರಾಜ್ಯ ಮಾಡ್ತಾನ ಬೇರೆ ಯಾವ ಸಾಮ್ರಾಜ್ಯಕ್ಕೂ ಹೋಗಕ್ ಹೋಗ್ಬೇಡ್ರಿ.
ಮುಂದಿನ ಪ್ರಶ್ನೆ ನೋಡ್ರಿ, ಯಾವ ಶಾಸನದಲ್ಲಿ ಎರಡನೇ ಬಿಜ್ಜಳನ್ನು ಮಹಾರಾಜಾಧಿರಾಜ ಮತ್ತು ಪರಮೇಶ್ವರ ಎಂದು ಎಂಬ ಬಿರುದಿನಿಂದ ಕರೆಯಲಾಗಿದೆ? ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ. ಬಿಜ್ಜಳನ ಬಗ್ಗೆ ಕುರ್ತಾ ಕೇಳಿದಾರ. ಏನ್ ಕೇಳಿದಾರ ಅಂದ್ರೆ, ಎರಡನೇ ಬಿಜ್ಜಳನನ್ನು ಮಹಾರಾಜಾಧಿರಾಜ ಪರಮೇಶ್ವರ ಎಂಬ ಬಿರುದಿನಿಂದ ಯಾವ ಶಾಸನದಲ್ಲಿ ಕರೆಯಲಾಗಿದೆ? ಇಲ್ಲಿ ಏನ್ ಕೊಟ್ಟಿದ್ದಾರೆ? ಒಂದನೇ ಆಪ್ಷನ್ ಮಂಗಳವಾಡ, ಹೂಲಿ ಶಾಸನ, ಕಲ್ಯಾಣ ಶಾಸನ, ಹರಿಹರ ಶಾಸನ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಹೂಲಿ ಶಾಸನ. ಸರ್, ಮುಂದಿನ ಪ್ರಶ್ನೆ ನೋಡ್ರಿ, ಏನೈತಿ ಇದು ಬಹಳ ಇಂಪಾರ್ಟೆಂಟ್ ಐತಿ ನೋಡ್ರಿ. ಅದು ಯಾರ ಈ ಪಿ ಯು ಕಾಲೇಜ್ ಲೆಕ್ಚರ್ ತಯಾರಾಗ್ತಿದಲ್ಲ, ನನ್ನ ಕ್ಲಾಸನ್ನ ಲೈನ್ ಬೈ ಲೈನ್ ಯಾರು ನೀವು ನೋಡ್ಕೊಂಡು ನೋಟ್ಸ್ ಮಾಡ್ಕೋತಿರಲ್ಲ, ತುಂಬಾ ಯೂಸ್ ಆಗುತ್ತೆ. ಪಿ ಯು ಕಾಲೇಜ್ ಲೆಕ್ಚರ್ ಮತ್ತು ಕೆ ಸೆಟ್ ವಿದ್ಯಾರ್ಥಿಗಳಿಗೆ ಇಂಥ ಪ್ರಶ್ನೆ ಕೇಳ್ತಾರ. ಪ್ರಶ್ನೆ ಏನ್ ನೋಡ್ರಿ, ಅಗಸ್ತ್ಯನು ಮಡಿಕೆಯೊಂದರ ನೀರಿನಿಂದ ಹುಟ್ಟಿದ್ದರು ಸಾಗರವನ್ನೇ ಹೀರಿದಂತೆ ಸಾಮಂತ ವಂಶದಲ್ಲಿ ಹುಟ್ಟಿದ ಬಿಜ್ಜಳ ತನ್ನ ಸಾಮ್ರಾಜ್ಯ ಬಲದಿಂದ ಇಡೀ ಭೂಮಿಯನ್ನೇ ವಶಪಡಿಸಿಕೊಂಡ ಎಂದು ಯಾವ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ? ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾಕಂದ್ರೆ Dr. Suryanath Kamath ಅವರು ಕರ್ನಾಟಕದ ಇತಿಹಾಸವನ್ನ ಯಾವ ತರ ಬರೆದಿದ್ದಾರೆ, ಒಂದು ರಾಮಾಯಣದ ಕಥೆ ಅಂತ ಬರೆದಿದ್ದಾರೆ. ಅರ್ಥವಾಗದಿದ್ದರೂ ಅನಿವಾರ್ಯದಂತಿರ್ತಕ್ಕಂಥ ನಮ್ಮ ಕರ್ನಾಟಕದ ಇತಿಹಾಸವನ್ನ ಬಹಳ ಚೆನ್ನಾಗಿ ಅದ್ಭುತವಾಗಿ ಬರೆದಿದ್ದಾರೆ. ಆ ಕುರಿತಾಗಿ ನಾವು ಒಂದು ನಮ್ಮ ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ಅವ್ರಿಗೆ ಧನ್ಯವಾದ ಹೇಳಬೇಕು. ಇಂಥ ಮಾಹಿತಿಗಳು ನಾವು ಕೆ ಯಾರು ಸೂರ್ಯನಾಥ್ ಕಾಮತ್ ಅವರ ಇತಿಹಾಸ ಪುಸ್ತಕದಿಂದ ಬಿಟ್ರೆ ಬೇರೆ ಯಾವ ಪುಸ್ತಕದ ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾವುದೇ ಪುಸ್ತಕದಿಂದ ನಮಗೆ ಮಾಹಿತಿ ಸಿಗಲ್ಲ. ಇಲ್ಲಿ ನಮಗೆ ಸರಿಯಾದ ಉತ್ತರ ಯಾವ್ದಾಗತ್ತಂದ್ರ ಆಪ್ಷನ್ ಡಿ ಹರಿಹರ ಶಾಸನ. ಈ ಹರಿಹರ ಶಾಸನ ಎಲ್ಲಿ ಕಂಡು ಬರುತ್ತಾ? ಇಂದಿನ ದಾವಣಗೆರೆ ಜಿಲ್ಲೆಯಲ್ಲಿ ಕಂಡು ಬರ್ತಿದೆ. ಅಟ್ ಪ್ರೆಸೆಂಟ್ ಇದು ಒಂದು ತಾಲೂಕು ಐತಿ, ನೆನಪಿಟ್ಕೊಂಡ್ಬಿಡ್ರಿ. ಇದ್ಯಾವ್ದಾದ್ರು ತುಂಗಭದ್ರಾ ನದಿಗೆ ಹತ್ತಿರ ಹತ್ತಿರವಾಗೈತಿ ಇದು. ಅದು ತುಂಗಭದ್ರಾ ನದಿಗೆ ಹತ್ತಿರವಾಗಿರ್ತಕ್ಕಂಥ ಒಂದು ಸ್ಥಳ ಇದು ಹರಿಹರ ಕಂಡು ಬರೋದು ದಾವಣಗೆರೆ ಜಿಲ್ಲೆಯಲ್ಲಿ. ಮುಂದಿನ ಪ್ರಶ್ನೆ ನೋಡ್ರಿ, ಮಂಗಳವಾಡದಿಂದ ಕಲ್ಯಾಣಕ್ಕೆ ರಾಜಧಾನಿಯನ್ನು ಬದಲಾಯಿಸಿದ ಕಲ್ಯಾಣಿ ಕಲಚೂರಿ ಅರಸ ಯಾರು? ಇಂಥ ಅದ್ಭುತ ಪ್ರಶ್ನೆ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ. ನಾವು ಬರೀ ಕಲ್ಯಾಣ ಕಲಚೂರಿಗೆ ಅನ್ಕೊಂಡಿರ್ತೀವಿ, ಆದ್ರ ಆರಂಭಿಕ ರಾಜಧಾನಿ ಮಂಗಳವಾಡ ಇರ್ತೈತಿ. ಈ ಮಂಗಳವಾಡದಿಂದ ಏನ್ ಮಾಡ್ತಾರ, ಕಲ್ಯಾಣದ ಒಂದು ಕಲ್ಯಾಣಕ್ಕೆ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ ಅರಸನ ಹೆಸರು ಕೇಳಿದಾರ ಅವರು. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಾರ ಇಲ್ಲಿ? ಎರಡನೇ ಜೋಗಮ, ಗರಮಾಡಿ, ಒಂದನೇ ಬಿಜ್ಜಳ, ಎರಡನೇ ಬಿಜ್ಜಳ. ಸರಿಯಾದ ಉತ್ತರ ಯಾವ್ದಾಗತ್ತೆ ಇಲ್ಲಿ? ಎರಡನೇ ಬಿಜ್ಜಳ. ಎರಡನೇ ಬಿಜ್ಜಳ ಏನ್ ಮಾಡ್ತಾನೋ, ಎರಡನೇ ಬಿಜ್ಜಳ ತನ್ನ ರಾಜಧಾನಿ ಮಂಗಳವಾಡದಿಂದ ಎಲ್ಲಿ ಶಿಫ್ಟ್ ಮಾಡ್ತಾನೆ ಇದನ್ನ? ಕಲ್ಯಾಣಕ್ಕೆ. ಈ ಕಲ್ಯಾಣ ಪ್ರೆಸೆಂಟ್ ಎಲ್ಲೈತಿದು? ಬೀದರ್ ಜಿಲ್ಲೆ. ಸರ್, ಇದು ಹಂಗಾರೆ ಮಂಗಳವಾಡ ಎಲ್ಲಿ ಕಂಡು ಬರುತ್ತೆ? ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ. ಅಟ್ ಪ್ರೆಸೆಂಟ್ ಇದು ಬಿಜಾಪುರ, ಇದು ಅಂದ್ರೆ ವಿಜಯಪುರ. ಇಲ್ಲೇ ನಮ್ಮ ಬಸವಣ್ಣವರ ಜನ್ಮಸ್ಥಳ ಇದು ಮಂಗಳವಾಡ. ಏನು ಬಸವಣ್ಣವರ ಜನ್ಮಸ್ಥಳ ಇದು ಮಂಗಳವಾಡ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇದು, ಬಸವಣ್ಣವರ ಜನ್ಮಸ್ಥಳ ಇದು. ಸರಿನಾ? ನೋಟ್ ನೋಟ್ ಮಾಡ್ಕೊಂಡ್ರೆ ಸಮ್ ಟೈಮ್ ಕೇಳ್ಬೋದು, where was Basavanna was born in Karnataka ಅಂತ ಕೇಳ್ಬೋದು. He was born in Mangalawada, which is located in the Vijaya Vijayapura district in North Karnataka.
ಹಾ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇಂಥ ಪ್ರಶ್ನೆ ಕೇಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಏನೇನ್ ಕೇಳಿದಾರ ಅಂದ್ರ, ಬಿಜ್ಜಳನ ಆಸ್ಥಾನದಲ್ಲಿದ್ದ ಏಕಾಂತದ ರಾಮಯ್ಯ ಎಂಬ ಸಂತನು ಮೂಲತಃ ಯಾವ ಪಂಥಕ್ಕೆ ಸೇರಿದವನು? ಏನ್ ಅದ್ಭುತ ಕ್ವಶನ್ ರೀ ಇದು. ಇಂಥ ಪ್ರಶ್ನೆಗಳನ್ನು ಕೇಳೋ ಚಾನ್ಸಸ್ ಇರ್ತೈತಿ. ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ವೈಷ್ಣವ, ವೀರಶೈವ, ಜೈನ, ಬೌದ್ಧ ಧರ್ಮ. ಸರ್ ಉತ್ತರ ಯಾವ್ದಾಗತ್ತೆ ಅಂದ್ರೆ ಇಲ್ರಿ ಆಪ್ಷನ್ ಬಿ ವೀರಶೈವ ಸಂತ. ಇವರು ಯಾರು? ವೀರಶೈವ ಸಂತ. ಕಲ್ಯಾಣದ ಕಲಚೂರಿಗಳಲ್ಲಿ ನೋಡಬಹುದು ನೀವು, ಕಲ್ಯಾಣದ ಕ್ರಾಂತಿನ ನಡೀತೈತಿ. ಆ ಸಂದರ್ಭದಲ್ಲಿರ್ತಕ್ಕಂಥ ಈ ಏಕಾಂತದ ರಾಮಯ್ಯ ಬಿಜ್ಜಳ ಆಸ್ಥಾನದಲ್ಲಿದ್ದ. ಇವರು ವೀರಶೈವ ಪಂಥಕ್ಕೆ ಸೇರಿದ್ದ ಒಬ್ಬ ಪ್ರಮುಖ ಸಂತರಾಗಿದ್ದರು. ಸರ್ ಮುಂದಿನ ಪ್ರಶ್ನೆಗೆ ನೋಡ್ರಿ, ಸೋವಿದೇವ, ಸಂಕಮ ಮತ್ತು ಅಹವಮಲ್ಲ ಎಂಬ ಅರಸರು ಈ ಕೆಳಗಿನ ಯಾವ ರಾಜಮನೆತನಕ್ಕೆ ಸಂಬಂಧಿಸಿದ್ದಾರೆ? ಏನು, ಯಾವ ರಾಜಮನೆತನಕ್ಕೆ ಸಂಬಂಧಿಸಿದ್ದಾರೆ? ಈ ಚಿಕ್ಕ ಚಿಕ್ಕ ಹೆಸರುಗಳು ದೊಡ್ಡ ದೊಡ್ಡ ಮಿಸ್ಟೇಕ್ಗಳು ಮಾಡಿಬಿಡ್ತಾವ ನಮಗೆ ಇವು. ಹಿಂಗಾಗಿ ನಾವು ಪ್ರತಿಯೊಂದು ಹೆಸರು ಕೂಡ ಪ್ರತಿಯೊಂದು ರಾಜ್ಯ ಮನೆತನಕ್ಕೆ ಸೇರಿದ ಎಂಬುದನ್ನ ಸರಿಯಾಗಿ ನೋಡ್ಕೋಬೇಕಾಗತ್ತ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಕಲಚೂರಿಗಳು. ಕಲ್ಯಾಣದ ಕಲಚೂರಿ ಹೋದ ಕೊನೆಯ ದೊರೆಗಳವರೆಲ್ಲ. ಕಲ್ಯಾಣ ಕಲಚೂರಿಗೆ ಸಂಬಂಧಪಟ್ಟಂತ ಕೊನೆಯ ಪ್ರಶ್ನೆ ನೋಡೋಣ. ಇದು ಅದ್ಭುತವಾದ ಪ್ರಶ್ನೆ ಐತಿ. ಏನೈತಿ ಅಂದ್ರ, ಕಲ್ಯಾಣ ಕಲಚೂರಿ ರಾಜಮನೆತನದ ಕೊನೆಯ ಅರಸ ಯಾರು? Who was the last king of Kalyana Kalachuris? ಇಲ್ಲಿ ಯಾರಂದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಗನ. ಇವರ ಕಾಲಾನುಕ್ರಮನ ಕೂಡ ಇನ್ನೊಂದ್ಸರಿ ರಿಪೀಟ್ ಮಾಡಿಬಿಡೋಣ. ಏನಪ್ಪಾ ಅಂದ್ರೆ ಕಲಚೂರಿಗಳು ಉಚಿತ ಎಂಬ ವ್ಯಕ್ತಿ ಏನ್ ಮಾಡ್ತಾನಂದ್ರ ಈ ರಾಜ್ಯವನ್ನ ಸ್ಥಾಪನೆ ಮಾಡ್ತಾನ. ಆಮೇಲೆ ಬರ್ತಕ್ಕಂತ ಇಲ್ಲಿ ಪ್ರಸಿದ್ಧ ಅರಸ ಯಾರು? ಬಿಜ್ಜಳ ಎರಡು. ಹನ್ನೊಂದು ನೂರ ಅರವತ್ತೆರಡರಿಂದ ಹನ್ನೊಂದು ನೂರ ಅರವತ್ತೇಳರವರೆಗೆ ಸುಮಾರು ಐದು ವರ್ಷಗಳ ಕಾಲದಲ್ಲಿ ಆಳ್ವಿಕೆಯನ್ನ ಮಾಡ್ತಾರ. ಇವನ ಕಾಲದಲ್ಲಿಯೇ ಬಸವಣ್ಣವರು ತಮ್ಮ ಒಂದು ಕಲ್ಯಾಣ ಕ್ರಾಂತಿಯನ್ನು ಕೈಗೊಳ್ತಾರ. ಆಮೇಲೆ ವಜ್ರದೇವ, ಸೋವಿದೇವ, ಮಲ್ಲಿಕಾರ್ಜುನ, ಸಂಕಮ ಇವರು ಎರಡನೇ ಬಿಜ್ಜನ ಮಕ್ಕಳು. ಈ ಸಂಕಮನ ಮಗನೇ ಈ ಕೊನೆಯ ದೊರೆ ಯಾರು? ಸಿಂಗನ. ಸಿಂಗನ ಈ ಸ ಈ ಒಂದು ರಾಜ್ಯದ ಏನು ಈ ಒಂದು ರಾಜ್ಯದ ಕೊನೆಯ ದೊರೆ. ಇನ್ನ ಇನ್ನು ಕರ್ನಾಟಕದಲ್ಲಿ ಚೋಳರು, ಇವ್ರ ಕುರಿತಾಗಿ ಒಂದ್ ನಾಲ್ಕೈದು ಪ್ರಶ್ನೆ ಇದಾವ, ನೋಡ್ಬಿಡೋಣ. ಏನಂದ್ರ ಒಂದೇ ಪ್ರಶ್ನೆ ಏನೈತೆ ಅಂದ್ರ, ರಾಜರಾಜಪುರ ಎಂದು ಸಾಮ್ರಾಟ ಚೋಳರು ಈ ಕೆಳಗಿನ ಯಾವ ಸ್ಥಳಕ್ಕೆ ಮರುನಾಮಕರಣ ಮಾಡಿದರು? ಏನ್ ಕೇಳಿದಾರ ನೋಡ್ರಿ, ರಾಜರಾಜಪುರ ಎಂದು ಸಾಮ್ರಾಟ ಚೋಳರು ಈ ಕೆಳಗಿನ ಯಾವ ಸ್ಥಳಕ್ಕೆ ಮರುನಾಮಕ ಮಾಡಿದರು? ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದಾರ ಅವರು? ತಲಕಾಡು, ಮಾನ್ಯಕೇಟ, ಮದ್ದೂರು, ಮನ್ನೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? Option A Talakadu. ಮುಂದಿನ ಪ್ರಶ್ನೆ ನೋಡ್ರಿ, ಇಲ್ಲಿ ಮುಡಿಗೊಂಡ ಎಂಬ ಪ್ರಸಿದ್ಧ ಬಿರುದು ಈ ಕೆಳಗಿನ ಯಾವ ಅರಸನು ಹೊಂದಿದ್ದನು ಅಂತ ಕೇಳಿದಾರ. ಈ ಮುಡಿಗೊಂಡ ಎಂಬ ಹೆಸರೈತಲ್ಲ, ಇದನ್ನ ಮುದಿ ಮುದಿಗೊಂಡ ಅಂತ ಕೂಡ ಕರಿತಿದ್ರು. ಇದನ್ನ ಏನು ಪ್ರೊನೌನ್ಸ್ ಯಾವ ತರ ಮಾಡ್ತಿದ್ರಂದ್ರೆ ಮುಡಿಗೊಂಡ ಅಥವಾ ಮುದಿಗೊಂಡ ಎಂಬ ಹೆಸರನ್ನು ಕೂಡ ಕರಿತಿದ್ರು. ಹಂಗೆ ಈ ಮುಡಿಗೊಂಡ ಎಂಬ ಬಿರುದನ್ನು ಹೊಂದಿದ್ದ ಪ್ರಸಿದ್ಧ ಅರಸ ಯಾರು ಅಂತ ಕೇಳಿದಾರೆ ಇಲ್ಲಿ. ಇಲ್ಲಿ ಸರಿಯಾದ ಉತ್ತರ ಯಾವುದು? Option A Rajaraja Chola.
ಸ್ನೇಹಿತರೆ, ಕರ್ನಾಟಕದಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಮತ್ತೊಂದು ಪ್ರಮುಖ ಮಾಹಿತಿ ಏನಂತ ನೋಡಿದ್ರೆ, ಪ್ರಶ್ನೆ ಏನಂದ್ರ ಚೋಳರಿಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆ ಏನಂದ್ರ ಕರ್ನಾಟಕದಲ್ಲಿ ಚೋಳರು ನಿರ್ಮಿಸಿದ ದೇವಾಲಯಗಳು ಯಾವುವು ಅಂತ ಕೇಳಿದಾರ. ಏನ್ ಕೇಳಿದಾರ ಅಂದ್ರ ಕರ್ನಾಟಕದಲ್ಲಿ ಚೋಳರು ನಿರ್ಮಿಸಿದ ದೇವಾಲಯಗಳು ಯಾವುವು ಅಂತ ಕೇಳಿದಾರೆ. ಇಲ್ಲಿ ಒಂದನೇದು ಏನ್ ಕೇಳಿದಾರೆ ಅಂದ್ರೆ ಇಲ್ಲಿ ಲಕ್ಷ್ಮೀನಾರಾಯಣ ದೇವಾಲಯ ಮುಡಿಗೊಂಡ, ಇದು ಕೊಳ್ಳೇಗಾಲದಲ್ಲಿ ಕಂಡು ಬರ್ತಂತ ಹೇಳಿದಾರ. ಎರಡನೇದು ಎಲ್ಲಿ ಹೇಳಿದಾರ ಅಂದ್ರೆ ಅವರು ಕೈಲಾಸೇಶ್ವರ ದೇವಾಲಯ ಮಳೂರು, ಅಂದ್ರೆ ಗಂಗವಾಡಿ ಇಂದಿನ ತಲಕಾಡು ಪ್ರದೇಶದಲ್ಲಿ. ಆಮೇಲೆ ಮೂರನೇದು ಮುಕ್ತೇಶ್ವರ ದೇವಾಲಯ ಭಿನ್ನಮಂಗಲ, ಇದು ಬೆಂಗಳೂರು ಹತ್ರ. ಇನ್ನೊಂದು ಚೋಳೇಶ್ವರ ದೇವಾಲಯ ಬೇಗೂರು. ಇಲ್ಲಿ ಸರಿಯಾದ ಉತ್ತರ ಯಾವ್ದಂದ್ರೆ ಆಪ್ಷನ್ ಆಪ್ಷನ್ ಡಿ, ಮೇಲಿನ ಎಲ್ಲಾ ದೇವಾಲಯಗಳು ಕೂಡ ಕರ್ನಾಟಕದಲ್ಲಿ ಚೋಳರು ನಿರ್ಮಾಣ ಮಾಡಿದ್ದಾರೆ. ಅವುಗಳನ್ನ ನೋಡೋಣ, ಯಾರ್ಯಾರು ಯಾವಾಗ ನಿರ್ಮಾಣ ಮಾಡಿದ್ರು, ಎಲ್ಲಿ ನಿರ್ಮಾಣ ಮಾಡಿದ್ರು ನೋಡೋಣ. ಈ ಲಕ್ಷ್ಮೀನಾರಾಯಣ ದೇವಾಲಯವನ್ನ ಮುಡಿಗೊಂಡ ಅಂದ್ರೆ ಕೊಳ್ಳೇಗಾಲ ತಾಲೂಕಲ್ಲಿ ಕಂಡು ಬರ್ತಾ. ಇದನ್ನ ನಿರ್ಮಾಣ ಮಾಡಿದವರು ಯಾರಂದ್ರೆ ಚೋಳರ ಪ್ರಸಿದ್ಧ ಸಾಮ್ರಾಟನಾದ ರಾಜರಾಜ ಚೋಳ ನಿರ್ಮಾಣ ಮಾಡ್ತಾನೆ. ಆಮೇಲೆ ಈ ಕೈಲಾಸೇಶ್ವರ ದೇವಾಲಯ ನಿರ್ಮಾಣ ಮಾಡೋರು ಯಾರು? ಮಳ್ಳೂರು. ಎಲ್ಲಿ ನಿರ್ಮಾಣ, ಯಾರು ನಿರ್ಮಾಣ ಮಾಡ್ತಾರೆ ಅಂದ್ರೆ ಇದನ್ನ ರಾಜೇಂದ್ರ ಚೋಳ ಮಾಡ್ತಾನ. ಅಂದ್ರೆ ಒಂದನೇ ರಾಜೇಂದ್ರ ಚೋಳ ಈ ಗಂಗಾವಾಡಿ ಪ್ರದೇಶದಲ್ಲಿ ಕಂಡುಬರುವ ಮಳೂರ್ ಎಂಬ ಗ್ರಾಮದಲ್ಲಿ ಈ ಕೈಲಾಸೇಶ್ವರ ದೇವಾಲಯವನ್ನ ನಿರ್ಮಾಣ ಮಾಡ್ತಾನ. ಆಮೇಲೆ ಈ ಮುಕ್ತೇಶ್ವರ ದೇವಾಲಯವನ್ನ ನಿರ್ಮಾಣ ಮಾಡ್ತಾರೆ ಇವರು ಎಲ್ಲಿ ಅಂದ್ರ ಭಿನ್ನಮಂಗಲ. ಈ ದೇವಾಲಯವನ್ನು ನಿರ್ಮಾಣ ಮಾಡಿದ ವ್ಯಕ್ತಿ ಯಾರಂದ್ರೆ ಒಂದನೇ ಕುಲೋತ್ತುಂಗ ಚೋಳ. ಇಂಪಾರ್ಟೆಂಟ್ ನೋಡ್ರಿ ಇದು. ಮುಕ್ತೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡಿದವರು ಯಾರು? ಒಂದನೇ ಕುಲೋತ್ತುಂಗ ಚೋಳ. ಆಮೇಲೆ ಚೋಳೇಶ್ವರ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಇದೆಲ್ಲಿ ಕಂಡು ಬರುತ್ತಾ? ಬೇಗೂರು. ಇನ್ನು ಹನುಮಂತೇಶ್ವರ ದೇವಾಲಯ ಕಂಡು ಬರುದು ಬನ್ನೂರು. ಮತ್ತೊಂದು ಪ್ರಮುಖವಾದ ಏನಂದ್ರೆ ಅಂದ್ರೆ ನಾರಾಯಣ ಸ್ವಾಮಿ ದೇವಾಲಯವನ್ನು ಇವ್ರು ನಿರ್ಮಾಣ ಮಾಡ್ತಾರೆ. ಅದು ಎಲ್ಲಿ? ಗಂಗವಾಡಿ ಹತ್ತಿರ್ತಕ್ಕಂಥ ಒಂದು ಹತ್ತಿರದಲ್ಲಿರ್ತಕ್ಕಂಥ ಒಂದು ಸ್ಥಳ ಮಳ್ಳೂರು. ಇದು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಅಂದಿನ ಪ್ರಸಿದ್ಧ ಸಾಮ್ರಾಟನಾದ ರಾಜರಾಜ ಚೋಳ ಅಥವಾ ಅವನ ಸೇನಾನಿಯಾದ ಅಪ್ರಮೇಯ. ಈ ನಾರಾಯಣ ದೇವಾಲಯವನ್ನ ಅಪ್ರಮೇಯ ದೇವ ಮಂದಿರ ಅಂತ ಕೂಡ ಎಂತಲೂ ಕೂಡ ಕರೀತಾರೆ. ಅದನ್ನ ಏನು ಅಪ್ರಮೇಯ ಮಂದಿರ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಮತ್ತೊಂದು ನೋಡ್ರಿ, ಬೆಂಗಳೂರು ಬಳಿಯ ಬೆಳ್ಳಂದೂರು ಮತ್ತು ಪಟ್ಟಂದೂರು ಕೆರೆಗಳು ಯಾರ ಕಾಲದಲ್ಲಿ ನಿರ್ಮಾಣಗೊಂಡಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಏನ್ ಕೇಳಿದಾರೆ ಅಂದ್ರೆ ಈ ಬೆಳ್ಳಂದೂರು ಮತ್ತು ಪಟ್ಟಂದೂರು ಕೆರೆಗಳು ಯಾರ ಕಾಲದಲ್ಲಿ ನಿರ್ಮಾಣಗೊಂಡಿವೆ ಅಂತ ಪ್ರಶ್ನೆ ಕೇಳಿದಾರ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಚೋಳರು. ಇನ್ನು ಮತ್ತೊಂದು ಪ್ರಮುಖ ಪ್ರಶ್ನೆ ನೋಡ್ರಿ, ಹೊಯ್ಸಳ ದೊರೆ ವಿಷ್ಣುವರ್ಧನನು ಚೋಳರನ್ನು ಸೋಲಿಸಿ ಈ ಕೆಳಗಿನ ಯಾವ ದೇವಾಲಯವನ್ನು ನಿರ್ಮಿಸಿದನು? ಏನು ಹೊಯ್ಸಳ ದೊರೆ ವಿಷ್ಣುವರ್ಧನನು ವಿಷ್ಣುವರ್ಧನನು ಚೋಳರನ್ನು ಸೋಲಿಸಿ ಈ ಕೆಳಗಿನ ಯಾವ ದೇವಾಲಯವನ್ನು ನಿರ್ಮಿಸಿದನು ಅಂತ ಪ್ರಶ್ನೆ ಕೇಳಿದಾರ. ಇಲ್ಲಿ ಆಪ್ಷನ್ಸ್ ಏನು? ತಲಕಾಡಿನ ಕೀರ್ತಿನಾರಾಯಣ, ಬೇಲೂರಿನ ಚೆನ್ನಕೇಶವ, ದೊಡ್ಡಗದ್ದವಳ್ಳಿ ಲಕ್ಷ್ಮೀನಾರಾಯಣ ನಾರಾಯಣ, ಗಂಗವಾಡಿಯ ಕೈಲಾಸೇಶ್ವರ ದೇವಾಲಯ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ, ತಲಕಾಡಿನ ಕೀರ್ತಿನಾರಾಯಣ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ ಯಾರು? ವಿಷ್ಣುವರ್ಧನ. ಯಾಕ? ಚೋಳರನ್ನು ಸೋಲಿಸಿ ಅವನ ಕೀರ್ತಿ ಹೆಚ್ಚಾಗಿರ್ತೈತಿ. ಅದ ಖುಷಿ ಒಳಗೆ ಏನ್ ಮಾಡ್ತಾನೋ ತನ್ನ ಕೀರ್ತಿ ಮತ್ತಷ್ಟು ಪ್ರತಿ ಏನು ವಿಸ್ತಾರವಾಗಲಿ ಅಂತ ಏನ್ ಮಾಡ್ತಾನಂದ್ರೆ ಈ ಕೀರ್ತಿನಾರಾಯಣ ದೇವಾಲಯನ ಎಲ್ಲಿ ನಿರ್ಮಾಣ ಮಾಡ್ತಾನೋ? ಗಂಗವಾಡಿ ಪ್ರದೇಶದಲ್ಲಿನ ತಲಕಾಡು ಎಂಬ ಸ್ಥಳದಲ್ಲಿ ಈ ದೇವಾಲಯವನ್ನ ನಿರ್ಮಾಣ ಮಾಡ್ತಾನ.
ಸರ್ ಮುಂದಿನ ಪ್ರಶ್ನೆ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ಈ K S P S I ಮತ್ತು ಕೆ ಸೆಟ್ ವಿದ್ಯಾರ್ಥಿಗಳಿಗೆ ಹಾಟ್ ಕ್ವಶನ್ ಇದು. ಲಾಸ್ಟ್ ಟೈಮ್ ಒಂದ್ಸಲ ಕೇಳಿದ ಅದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಹೊಯ್ಸಳ ದೊರೆ ವಿಷ್ಣುವರ್ಧನನ್ನು ಚೋಳರನ್ನು ಸೋಲಿಸಿ ಈ ಕೆಳಗಿನ ಯಾವ ವರ್ಷದಲ್ಲಿ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯವನ್ನು ನಿರ್ಮಿಸಿದನು? ಸ್ನೇಹಿತರ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ಇಲ್ಲಿ? ಹನ್ನೊಂದು ನೂರ ಹದಿನಾಲ್ಕು, ಹನ್ನೊಂದು ನೂರ ಇಪ್ಪತ್ಮೂರು, ಹನ್ನೊಂದು ನೂರ ಮೂವತ್ತು, ಹನ್ನೊಂದು ನೂರ ನಲವತ್ತೈದು. ಏನಂದ್ರ ಸ್ವಲ್ಪ ಡಿಫ್ರೆನ್ಸ್ ಕೊಟ್ಟಿದ್ದಾನ, ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು ನಿಮಗ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ, ಹನ್ನೊಂದು ನೂರ ಹದಿನಾಲ್ಕರಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾನ. ಯಾಕೆ ದೇವಾಲಯ ನಿರ್ಮಾಣ ಮಾಡ್ತಾನಂದ್ರ ಚೋಳರನ್ನು ಸೋಲಿಸಿರ್ತಾನೆ ಇಲ್ಲಿ. ಚೋಳರನ್ನು ಗಂಗವಾಡಿಯಿಂದ ಸೋಲಿಸಿ ಹೊರಗಡೆ ಕಳಿಸಿರ್ತಾನೆ ಇಲ್ಲಿ. ಮುಂದಿನ ಪ್ರಶ್ನೆ ನೋಡಿ ಸರ, ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಕೆಲವು ಸಂದರ್ಭದಲ್ಲಿ ಬಿರುದುಗಳನ್ನೇ ಹೆಚ್ಚು ಅವರನ್ನ ಯಾವ ಅವ್ರು ಹೊಂದಿರತಕ್ಕಂಥ ಬಿರುದುಗಳನ್ನ ಅವ್ರ ಹೆಸರಿಂದ ಕರಿತಿದ್ರು. ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ಅಂದ್ರೆ ವಿಷ್ಣುವರ್ಧನ ಎರಡನೇ ಬಲ್ಲಾಳ, ಸೋಮೇಶ್ವರ ಒಂದನೇ ಬಲ್ಲಾಳ. ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಎರಡನೇ ಬಲ್ಲಾಳ. ಇವೇನ್ ಮಾಡ್ತಾನಂದ್ರೆ ಎರಡನೇ ಬಲ್ಲಾಳ ಕೆಲವೊಂದು ವಿಷಯ ಹೇಳ್ಬೇಕಂದ್ರ ಈ ಪಾಂಡ್ಯರು ಏನ್ ಮಾಡಿರ್ತಾರಂದ್ರೆ ಚೋಳರ ಒಂದು ರಾಜ್ಯವನ್ನ ಆಕ್ರಮಣ ಮಾಡ್ಕೊಂಡಿರ್ತಾರೆ. ಇನ್ನು ಚೋಳರ ರಾಜ್ಯವನ್ನ ಆ, ರಾಜ್ಯವನ್ನು ಆಕ್ರಮಣ ಮಾಡ್ಕೊಂಡಿರ್ತಾರೆ ಇಲ್ಲಿ. ಚೋಳರ ರಾಜ್ಯವನ್ನು ಆಕ್ರಮಣ ಮಾಡ್ಕೊಂಡಿರ್ತಾರ. ಇವನು ಎರಡನೇ ಬಲ್ಲಾಳ ಏನ್ ಮಾಡ್ತಾನಂದ್ರ ಇದಾನಲ್ಲ ಎರಡನೇ ಬಲ್ಲಾಳನ್ ಟೀಮು ಈ ಪಾಂಡ್ಯರನ್ನ ಸೋಲಿಸ್ತಾರೆ ಇಲ್ಲಿ. ಪಾಂಡ್ಯರನ್ನ ಸೋಲಿಸ್ತಾರ. ಸೋಲಿಸಿದ್ಗೋಸ್ಕರ ಏನಾಗತ್ತಂದ್ರ ಇಲ್ಲಿರ್ತಕ್ಕಂಥ ರಾಜನನ್ನ ಮತ್ತೊಮ್ಮೆ ಸಿಂಹಾಸನದಲ್ಲಿ ಕುಂದಿಸ್ತಾರೆ. ಹೀಗಾಗಿ ಈ ಎಲ್ಲ ಈ ಎರಡನೇ ಬಲ್ಲಾಳ ನಾನು ಏನಂತ ಕರೀತಾರೆ ಅಂದ್ರ ಚೋಳ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಕರೀತಾರೆ. ಇದಕ್ಕೆ ನಾವು ಪೂರಕವಾಗಿ ಮತ್ತೊಂದು ವಿಚಾರನ ನೋಡ್ಬೇಕಾದ್ರೆ ಇಲ್ಲಿ ಏನಂದ್ರ ಈ ವಿಜಯನಗರದ ಸಾಮ್ರಾಟ್ ಇರ್ತಾನಲ್ಲ ಕೃಷ್ಣದೇವರಾಯ, ಈ ಬೀದರ್ ಸುಲ್ತಾನನ್ನ ಮರುಸ್ಥಾಪನೆ ಕೊಡಿಸಿರ್ತಾರೆ ಇಲ್ಲಿ. ಅಂದ್ರೆ ಬಿಜಾಪುರ ಸುಲ್ತಾನಿಂದ ಬೀದರ್ ರಾಜ್ಯವನ್ನು ಕಾಪಾಡಿ ಅಲ್ಲಿರ್ತಕ್ಕಂಥ ಸುಲ್ತಾನನ್ನ ಮತ್ತೊಮ್ಮೆ ಸಿಂಹಾಸನ ಮೇಲೆ ಕೂಡಿಸಿರ್ತಾನ. ಹೀಗಾಗಿ ಯೌವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಅಂತ ಕೃಷ್ಣದೇವರಾಯ ಕರಿತಿದ್ರ. ಅದೇ ಒಂದು ಯೌವನ ರಾಜ್ಯ ಅಲ್ಲಿ ಅಷ್ಟೇ, ಇಲ್ಲಿ ಚೋಳ ರಾಜ್ಯ, ಯೌವನ ಚೋಳ ಇವೆರಡೇ ಡಿಫ್ರೆನ್ಸ್ ಕೃಷ್ಣದೇವರಾಯನಿಗೆ ಅವನಿಗೆ. ನೋಡ್ರಿ, ಯೌವನ ರಾಜ್ಯ ಯಾರು? ಕೃಷ್ಣದೇವರಾಯ. ಇಲ್ಲಿ ಚೋಳ ರಾಜ್ಯ. ಯೌವನ ರಾಜ್ಯ ಬಂದಾಗ ಕೃಷ್ಣದೇವರಾಜ ಕೃಷ್ಣದೇವರಾಯ, ಇನ್ನು ಚೋಳ ರಾಜ್ಯ ಬಂದಾಗ ಎರಡನೇ ಬಲ್ಲಾಳ. ಇವುಗಳನ್ನ ನೆನ್ಪಿಟ್ಕೊಳ್ಳಿ ಸರ್. ಇನ್ನು ಮತ್ತೊಂದು ಬಹಳ ಇಂಪಾರ್ಟೆಂಟ್ ಐತಿ, ಇಂಥ ಪ್ರಶ್ನೆಗಳು ಕೇಳೋ ಚಾನ್ಸಸ್ ಇರುತ್ತೆ ನೋಡ್ರಿ. ಏನು, ತಮಿಳುನಾಡಿನ ಶ್ರೀರಂಗಂ ಬಳಿಯ ಕನ್ನೂರು ಕುಪ್ಪಮನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿದ ಹೊಯ್ಸಳ ಅರಸ ಯಾರಂತ ಕೇಳಿದಾರೆ ನೋಡ್ರಿ. ಕನ್ನೂರು ಕುಪ್ಪಮ್ಮ ಎಂಬ ಸ್ಥಳ ಎಲ್ಲಿ ಬರುತ್ತ? ತಮಿಳುನಾಡಿನ ಬರುತ್ತೆ. ಈ ಸ್ಥಳವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದ ಹೊಯ್ಸಳ ಅರಸ ಯಾರಂತ ಕೇಳಿದಾರ ಅವರು. ಇಂತಹ ಪ್ರಶ್ನೆಗಳು ಹಾಟ್ ಕ್ವಶನ್. ನೀವು ಯಾರಾದ್ರೂ ಕೆ ಸೆಟ್ ಆಗಲಿ ಪಿ ಯು ಲೆಕ್ಚರ್ಗಳು ತಯಾರಾಗ್ತಿದ್ರ ಇಂತಹ ಪ್ರಶ್ನೆಗಳಿಗೆ ಸ್ವಲ್ಪ ಗಮನ ಇರಲಿ ನಿಮ್ಮದು. ಆಪ್ಷನ್ಸ್ ಏನ್ ಕೊಟ್ಟಾರ ನೋಡ್ರಿ ಇಲ್ಲಿ, ಒಂದನೇ ವೀರ ಬಲ್ಲಾಳ, ಎರಡನೇ ವೀರ ನರಸಿಂಹ, ಮೂರನೇ ಬಲ್ಲಾಳ ರಾಮನಾಥ.
ಸರಿಯಾದ ಉತ್ತರ ಯಾವುದು? ಎರಡನೇ ವೀರ ನರಸಿಂಹ. ಇಲ್ಲಿ ಕೊಟ್ಟಾರ ನೋಡ್ರಿ, ಎರಡನೇ ಬಲ್ಲಾಳನ ಪುತ್ರ ಮತ್ತು ಚೋಳ ರಾಜಕುಮಾರಿಯ ಪುತ್ರನಾಗಿದ್ದನು ಇವನು. ಇವನ ಮತ್ತೊಂದು ಹೆಸರು ಹೊಯ್ಸಳ ಸೋಮೇಶ್ವರ. ಯಾರು? ಎರಡನೇ ವೀರ ವೀರ ನರಸಿಂಹ. ಎರಡನೇ ವೀರ ನರಸಿಂಹ ಈ ಎರಡನೇ ಬಲ್ಲಾಳನ ಪುತ್ರ ಮತ್ತು ಚೋಳ ರಾಜಕುಮಾರಿಯ ಒಬ್ಬ ಪುತ್ರನಾಗಿದ್ದ. ನೆಕ್ಸ್ಟ್ ಇನ್ನೊಂದು ಬಹಳ ಇಂಪಾರ್ಟೆಂಟ್, ಹೊಯ್ಸಳ ಸೋಮೇಶ್ವರ ಎಂಬುದು ಇವನ ಮತ್ತೊಂದು ಹೆಸರಾಗಿತ್ತು. ಸ್ನೇಹಿತರೆ, ಈ ಒಂದು ಕ್ಲಾಸಿನ ಕೊನೆಯ ಪ್ರಶ್ನೆ ಏನಂದ್ರೆ ಎಂಟು. ಪ್ರಶ್ನೆ ಎಂಟು, ಮುಂದಿನ ಯಾವ ಜೋಡಿ ಸರಿಯಾಗಿದೆ? ಇಲ್ಲಿ ಒಂದನೇ ಜೋಡಿಯಲ್ಲಿ ಏನ್ ಕೊಟ್ಟಿದೆ ಅಂದ್ರೆ ಆಳ್ವಾರ ಶ್ರೀ ವೈಷ್ಣವರು ಅಂತ ಕೊಟ್ಟಿದ್ದಾರೆ. ಎರಡನೇದು ನಾಯನ್ನಾರರು ಶೈವರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ, ಎರಡು ಕೂಡ ಸರಿಯಾಗಿವೆ. ನೆನಪಿಟ್ಕೊಂಡ್ಬಿಡ್ರಿ. ಆಳ್ವಾರ ಅಂದ್ರೆ ಯಾರು? ಶ್ರೀ ರಾಮಾನುಜಾಚಾರ್ಯರು ಬರ್ತಾರಲ್ಲ, ಅಂದ್ರೆ ಅವರು ವೈಷ್ಣವರು, ನುಜಾಚಾರ್ಯರು, ರಾಮಾನುಜಾಚಾರ್ಯರು ಇವರು. ಆಮೇಲೆ ಶೈವರು ಅಂದಾಗ ಈಗ ನಾವು ಮೊದಲೇ ಹೇಳಿದೆ ನಿಮಗೆ ಇಲ್ಲಿ ಒಂದನೇ ಕುಲೋತ್ತುಂಗ ಚೋಳ ಇವನು. ಒಂದನೇ ಕುಲೋತ್ತುಂಗ ಚೋಳ. ಒಂದನೇ ಕುಲೋತ್ತುಂಗ ಚೋಳ ಏನ್ ಮಾಡ್ತಾನು? ಈ ರಾಮಾನುಜಾಚಾರ್ಯನ ಹೊಡೆದಟ್ಟಿಸ್ಬಿಡ್ತಾನೆ ಇಲ್ಲಿಂದ, ತಮಿಳ್ನಾಡಿಂದ. ನಡ್ರಪ್ಪ, ನಮ್ಗ ನಿಮ್ಗೆ ಆಯ್ ಬರಲ್ಲ, ನಾವು ಶೈವರು ನೀವು ವೈಷ್ಣವರು, ತುಮ್ ಜಾವು ಅಂತಾನೆ. ಎಲ್ಲಿಗೆ? ಈ ರಾಮಾನುಜಾಚಾರ್ಯ ಏನ್ ಮಾಡ್ತಾರ ಅಂದ್ರ ಅದ ಒಂದು ಟೆನ್ಷನ್ಯಾಗ ನಮ್ಮ ಇಲ್ಲಿ ಕರ್ನಾಟಕಕ್ಕೆ ಬರ್ತಾರ. ಅವಾಗ ನಮ್ಮಲ್ಲಿ ಯಾರು ಇರ್ತಾರ? ವಿಷ್ಣುವರ್ಧನ ಇರ್ತಾರೆ ಇಲ್ಲಿ. ಎಲ್ಲಿ? ಕರ್ನಾಟಕದಲ್ಲಿ ವಿಷ್ಣುವರ್ಧನ, ಹೊಯ್ಸಳರ ವಿಷ್ಣುವರ್ಧನ ಪ್ರಸಿದ್ಧ ಇರ್ತಾನಲ್ಲ, ಅವನು ಆಳ್ವಿಕೆ ಮಾಡ್ತಾನ. ಇವನು ಮೂಲತಃ ಜೈನ ಧರ್ಮನಾಗಿರ್ತಾನ. ಇವನು ಏನ್ ಮಾಡ್ತಾರಂದ್ರೆ ಈ ರಾಮಾನುಜಾಚಾರ್ಯರು ಇವನನ್ನ ವೈಷ್ಣವ ಧರ್ಮಕ್ಕೆ ಮತಾಂತರಗೊಳಿಸ್ತಾರೆ. ಇವನು ವೈಷ್ಣವ ಧರ್ಮಕ್ಕೆ ಮತಾಂತರಗೊಳಿಸ್ತಾರ. ನೆನಪಿಟ್ಕೊಳ್ರಿ, ಒಂಥರ ಪೂರಕವಾದ ಮಾಹಿತಿ, ಬಹಳ ಇಂಪಾರ್ಟೆಂಟ್ ಇದು. ಸ್ನೇಹಿತರೆ, ಇಲ್ಲಿಗೆ ಒಂದು ಕರ್ನಾಟಕದಲ್ಲಿ ಚೋಳರ ಒಂದು ಆಡಳಿತ ಮತ್ತು ಕಲ್ಯಾಣದ ಕಲಚೂರಿಗಳಿಗೆ ಹತ್ತು ಹಲವು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡಿದ್ವಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾ ಏನ್ ಮಾಡ್ತೀನಿ ಹೇಳ್ರಿ ನೋಡೋಣ. ಇಂಪಾರ್ಟೆಂಟ್ ಆಗಿ ಸೂರ್ಯನಾಥ್ ಕಾಮತ್ ಅವರ ಪುಸ್ತಕದಿಂದ ಆಯ್ದ ಹೊಯ್ಸಳರು ಒಂದು ಟಾಪಿಕ್ ಮೇಲೆ ಹೊಯ್ಸಳರು ಒಂದು ಟಾಪಿಕ್ ಮೇಲೆ ಮಿನಿಮಮ್ ಮಿನಿಮಮ್ ಒಂದು ಐವತ್ತು ಪ್ರಶ್ನೆಗಳನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. ಶುಭ ದಿನ.